ಹಲೋ ಎಲ್ರಿಗೂ ನಮಸ್ಕಾರ. ಏನು ಮ್ಯಾಚ್ ಗುರು ಇದು, ಆಲ್ಮೋಸ್ಟ್ ಹೊಡೆದೇ ಬಿಟ್ಟಿದ್ವಿ. 100% ಈ ರನ್ನನ್ನು ಚೇಸ್ ಮಾಡೇ ಬಿಡ್ತಿದ್ವಿ, ಜಸ್ಟ್ ಮಿಸ್ ಆಯಿತು. ದಿನೇಶ್ ಕಾರ್ತಿಕ್ ಯಾವ ಥರ ಫೈಟ್ ಕೊಟ್ಟರು ಗುರು ಕೊನೆಯಲ್ಲಿ, ಚಿಂದಿ ಬ್ಯಾಟಿಂಗ್ ಗುರು. ಇದೇ ಥರ ಆಡ್ತಾಯಿದ್ರೆ ಪಕ್ಕ ವರ್ಲ್ಡ್ ಕಪ್ಗೆ ಸೆಲೆಕ್ಟ್ ಆಗ್ತಾರೆ. ಅಷ್ಟೊಂದು ಸಖತ್ತಾಗಿ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಾರೆ ದಿನೇಶ್ ಕಾರ್ತಿಕ್ ಅವರು. ಆಲ್ಮೋಸ್ಟ್ SRH ಅವ್ರಿಗೆ ಬಾಯಿ ಬರ್ಸಿದ್ರು ಅಂತಲೇ ಹೇಳ್ಬೋದು. ನಾವಂತೂ ಆಲ್ಮೋಸ್ಟ್ ಮ್ಯಾಚ್ ವಿನ್ ಆಗಿಬಿಡ್ತೀವಿ ಅಂತಲೇ ಅಂದ್ಕೊಂಡಿದ್ವಿ. ಅಲ್ಲಿ will Jacks ಅವರ ರನ್ಔಟ್ ಸ್ವಲ್ಪ ಕಾಸ್ಟ್ ಆಯಿತು, ಅದು ಅನ್ಲಕ್ಕಿ ರನ್ಔಟು. ಅದರಿಂದ ಸ್ವಲ್ಪ ರನ್ ರೇಟ್ ಡೌನ್ ಆಯಿತು. 5 ವಿಕೆಟಲ್ಲಿ ಬಿತ್ತು, ಹಾಗಾಗಿ ಸ್ವಲ್ಪ ರನ್ ರೇಟ್ ಡೌನ್ ಆಗಿತ್ತು. ಈ ಮ್ಯಾಚ್ನಲ್ಲಿ 288 ರನ್ಗಳ ಬೃಹತ್ ಮೊತ್ತವನ್ನು ಬೆನ್ನತ್ತಿದ RCBಗೆ ಚಿಂದಿ ಚಿತ್ರಾನ್ನ ಆರಂಭ ಸಿಕ್ತು. ವಿರಾಟ್ ಕೊಹ್ಲಿ ಮತ್ತು Faf du Plessis aggressive batting ಆಡಿದರು. ಈ ಮ್ಯಾಚ್ಗೆ ಬೇಕಾಗಿದ್ದು ಕೂಡ ಅದೇನೆ. 6 ಓವರ್ನಲ್ಲೇ 80 ರನ್ಗಳ ಗಡಿ ದಾಟಿಸಿದ್ರು. ಇನ್ನೇನು ಚೆನ್ನಾಗಿ ಹೋಗ್ತಾ ಇದ್ದೇನೆ ಅಷ್ಟರಲ್ಲಿ ವಿರಾಟ್ ಕೊಹ್ಲಿ ಅವರು ಔಟ್ ಆಗ್ತಾರೆ. 20 ಬಾಲಲ್ಲಿ 42 ರನ್ ಹೊಡೆದು ವಿರಾಟ್ ಕೊಹ್ಲಿ ಔಟ್ ಆದ ಬಳಿಕ ಡುಪ್ಲೆಸಿಸ್ ಅಗ್ರೆಸಿವ್ ಆಗಿಯೇ ಇರ್ತಾರೆ. ಅನ್ಫಾರ್ಚುನೇಟ್ಲಿ will Jacks ಅವರು ರನ್ಔಟ್ ಆಗಬೇಕಾಗತ್ತೆ, ಅದು ಕೂಡ ಅನ್ಲಕ್ಕಿ ರನ್ಔಟು. ಬ್ಯಾಟ್ಸ್ಮನ್ ಹೊಡೆದಿದ್ದು ಬೌಲರ್ ಕೈ ತಾಗಿ ಔಟ್ ಆಗಿದ್ದು. ಇಲ್ಲಿಂದ ಸ್ವಲ್ಪ ಮ್ಯಾಚ್ ಚೇಂಜ್ ಆಯಿತು ಅಂತಲೇ ಹೇಳಬೇಕು. ಯಾಕಂದರೆ 2-3 ವಿಕೆಟ್ ಸೌರವ್ ಚೌಹಾಣ್ ಮತ್ತು ರಜತ್ ಪಾಟಿದಾರ್, ಡುಪ್ಲೆಸಿ ಕೂಡ ಔಟ್ ಆದರು. 28 ಬಾಲ್ 62 ಅತ್ಯುತ್ತಮ ಚಿಂದಿ ಇನ್ನಿಂಗ್ಸ್ ಆಡಿ ಔಟ್ ಆದರು ಡುಪ್ಲೆಸಿಸ್. ಇಲ್ಲಿ ಸ್ವಲ್ಪ ಮ್ಯಾಚ್ನಲ್ಲಿ ಚೇಂಜ್ ಆಯಿತು, ಯಾಕಂದರೆ ರನ್ ರೇಟ್ ಸ್ವಲ್ಪ ಡೌನ್ ಆಯಿತು. ಇದರಿಂದ 5 ವಿಕೆಟ್ ಬಿತ್ತು. ಅದಾದ ಬಳಿಕ ನೋಡಿ ದಿನೇಶ್ ಕಾರ್ತಿಕ್ ಮತ್ತು ಲೋಮ್ರರ್ ಅತ್ಯುತ್ತಮ ಪಾರ್ಟ್ನರ್ಶಿಪ್ ಮಾಡಿದರು. ಸ್ಲೋ ಆಗಿ ಇನ್ನಿಂಗ್ಸ್ ಕಟ್ತಾ ಹೋದ DK ಅವರು ಅಬ್ಬರಿಸಿ ಬಾಬ್ ಬೀರಿದ್ರು. ಆಲ್ಮೋಸ್ಟ್ ಮ್ಯಾಚ್ ವಿನ್ ಆಗ್ತಾರೋ ಅನ್ನೋ ರೇಂಜಿಗೆ ಆಡಿದ್ರು ಗುರು. ಏನು ಬೌಂಡ್ರಿ ಸಿಕ್ಸರ್ ಕಳ ಸುರಿ ಮೇಲೆ 108 metre out of the stadium six ಕೂಡ ಇದೆ ಇದರಲ್ಲಿ, ಇನ್ಕ್ಲೂಡ್ ಮಾಡ್ಕೊಳ್ಳಿ ಅದನ್ನು ಕೂಡ. ಆಲ್ಮೋಸ್ಟ್ ಮ್ಯಾಚನ್ನು ಗೆದ್ದೇ ಬಿಟ್ಟಿದ್ರು. ನಾನು ಹೇಳಿದ್ನಲ್ಲ, ಆ ರನ್ಔಟ್ ಏನಾದರೂ ಅನ್ಲಕ್ಕಿ ರನ್ಔಟ್ ಆಗಿಲ್ಲ ಅಂದರೆ will Jacks ಗೊತ್ತಲ್ಲ ಹೇಗೆ ಆಡ್ತಾರೆ ಅಂತ. ಅವರೊಂದು ಭದ್ರ ಬುನಾದಿ ಹಾಕ್ಕೊಟ್ಟಿದ್ರೆ ದಿನೇಶ್ ಕಾರ್ತಿಕ್ ಪಕ್ಕ ಮ್ಯಾಚ್ ಫಿನಿಶ್ ಮಾಡಿ ರೆಕಾರ್ಡ್ ಆಗೋದ್ರಲ್ಲಿ ಆಶ್ಚರ್ಯನೇ ಇಲ್ಲ. ಕೇವಲ 25 ರನ್ಗಳಿಂದ ಸೋತಿದ್ದೇವೆ. ಈ ಮ್ಯಾಚ್ನಲ್ಲಿ ರನ್ ಕೊಟ್ಟರು ಸಹ ಫೈಟ್ ಕೊಟ್ಟಿದ್ದು ಮರೆಯೋ ಹಾಗೇನೇ ಇಲ್ಲ. ಅಪ್ರಿಷಿಯೇಟ್ ಮಾಡಲೇಬೇಕು RCB ಬ್ಯಾಟ್ಸ್ಮನ್ನ, ಅಷ್ಟು ಸಖತ್ತಾಗಿ ಆಡಿದ್ದಾರೆ, ಹಾಗಾಗಿ ಅಪ್ರಿಷಿಯೇಟ್ ಮಾಡಲೇಬೇಕು. ಈ ಮ್ಯಾಚ್ ಕೂಡ one of the greatest match in IPLಗೆ ಸೇರುತ್ತೆ ಖಂಡಿತವಾಗ್ಲೂ. 500+ ರನ್ಸ್ ಒಂದೇ ಮ್ಯಾಚಲ್ಲಿ ಅಂದರೆ ಸುಮ್ಮನೆ ಗುರು, ಕ್ರೇಜಿ ಮ್ಯಾಚ್ ಗುರು. ಅದೇ ಹೇಳಿದ್ನಲ್ಲ, ಅದೇ ಥಿಂಕ್ ಮಾಡ್ತಾಯಿದ್ದೀವಿ ನಾವು ಆವಾಗ ಮ್ಯಾಚ್ ಎಂಡ್ ಆದಾಗಲಿಂದ. ಆಲ್ಮೋಸ್ಟ್ ವಿನ್ನೇ ಆಗಿಬಿಟ್ಟಿದ್ವಲ್ಲ ಗುರು, ಇದನ್ನು ಕೂಡ ಯಾರೂ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಅನ್ಬಿಲೀವೇಬಲ್ ಗುರು. 262 ಹೊಡೆದಿದ್ದಾರೆ, 287 ಚೇಂಜ್ ಮಾಡೋದು. Great batting, great batting, great execution. DK ಅವರಿಗೆ ಮತ್ತೊಮ್ಮೆ ಶಾಬಾಷ್ ಹೇಳಲೇಬೇಕು. ಇದರಲ್ಲಿ ಒಂದೊಳ್ಳೆ ಮ್ಯಾಚ್ ನೋಡೋಕೆ ಸಿಕ್ತು. ಈ ಸೀಸನ್ನಲ್ಲಿ ಆಲ್ಮೋಸ್ಟ್ ನಮ್ಮ ಕತೆ ಮುಗೀತು ಅಂತಲೇ ಹೇಳ್ಬೋದು.
ಹಾಗಾಗಿ ಸಿಗೋಣ. ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.